ಯು ಐ ಅಂತ, ನೀನು ನಾನು ಅಂತ ಬಹಳಷ್ಟು ಅರ್ಥಗಳನ್ನ ಕೊಡುವಂತ ಒಂದು ಸಿನಿಮಾ. ಉಪೇಂದ್ರ ಬಹಳ ತಲೆ ಕೆಡಿಸ್ಕೊಂಡು ಹೇಳುವಂತಹ ವಿಚಾರವನ್ನ ಹೇಳುವ ರೀತಿಯಲ್ಲಿ ಹೇಳಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಈ ದೇಶದ ಸತ್ತ ಪ್ರಜೆಗಳು, ಸತ್ ಪ್ರಜೆಗಳಲ್ಲ, ಸತ್ತ ಪ್ರಜೆಗಳು. ಏನಿವತ್ತು ವಾಸ್ತವವಾಗಿ ಜನರು ತಮ್ಮ ಹಕ್ಕುಗಳನ್ನ ಮರೆತು ಏನ್ ನಡ್ಕೊಳ್ತಾ ಇದ್ದಾರೆ, ಈ ದೇಶದ ಸಂಪತ್ತನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಪ್ರಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ, ರಾಜಕೀಯ ಪಕ್ಷಗಳ ಹಿಂದೆ ಓಡ್ತಾ ಇದ್ದಾರೆ, ಇಲ್ಲಿ ಜಾತಿ ಧರ್ಮದ ಹೆಸರಿನಲ್ಲಿ ಏನು ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ, ನಾವು ಯಾಕೆ ಬದಲಾವಣೆ ಆಗಬಾರ್ದು ಅನ್ನೋ ವಿಚಾರಗಳನ್ನ ಅವರ ಸ್ಟೈಲ್ನಲ್ಲಿ, ಉಪೇಂದ್ರರ ಸ್ಟೈಲ್ನಲ್ಲಿ, ಪ್ರಜಾಕೀಯದ ಸ್ಟೈಲ್ನಲ್ಲಿ ಹೇಳೋದಕ್ಕೆ ಹೊರಟಿದ್ದಾರೆ. ಇದು ಬಹಳಷ್ಟು ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳಷ್ಟು ಜನ ರಾಜಕೀಯ ಪಕ್ಷಗಳ ರಾಜಕಾರಣಿಗಳಿಗೆ ಜೈಕಾರ ಹಾಕುವಂತಹ ಕಾಲಾಳುಗಳಾಗಿರುವಂತಹ ಇದರಲ್ಲಿ ಮುಖ್ಯವಾಗಿ ಮಾಧ್ಯಮಗಳಿಗೂ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಮಾಧ್ಯಮಗಳಿಗೂ ಸಹ ಕರ್ತವ್ಯವನ್ನ ಅವರು ಎಚ್ಚರಿಸಿದ್ದಾರೆ. ಯು ಐ ಸಿನಿಮಾ ಪ್ರಾರಂಭ ಆಗೋದು ಆಡಮ್ ಅಂಡ್ you ಇಂದ. ಆ ಸಿನಿಮಾದಲ್ಲಿ ಒಂದು ಸೇಬಿನ ಕತೆ ತೋರಿಸ್ತಾರೆ. ಆ ಸೇಬಿನ ಕಥೆಯಲ್ಲಿ ಒಂದು ಅರ್ಥ ಬರುತ್ತೆ. ಈ ಸಿನಿಮಾದಲ್ಲಿ ಆರಂಭವಾಗುವುದು ಪ್ರಕೃತಿ. ಪ್ರಕೃತಿಯ ವೇಷಧಾರಿಯಾಗಿದ್ದಂತಹ ಮಹಿಳೆ, ಹೆಣ್ಣು, ಪ್ರಕೃತಿಯ ತನ್ನ ಪಾಡಿಗೆ ತಾನು ಪ್ರಕೃತಿನಲ್ಲಿ ಸಂತೋಷವಾಗಿ ಪ್ರಕೃತಿಯ ಮಡಿಲಿನಲ್ಲಿ ಇದ್ದಾಗ ಆ ಪ್ರಕೃತಿಯ ಮಾತೆಯ ಮೇಲೆ ದಾಳಿ ಆಗುತ್ತೆ. ಯಾವ ದಾಳಿ ಆಗುತ್ತೆ? ಮೈನಿಂಗ್ ದಾಳಿ ಆಗುತ್ತೆ. ಅರಣ್ಯ ನಾಶ ಮಾಡೋಕ್ ಬರುವಂತಹ ದರೋಡೆಕೋರರ ದಾಳಿ ಆಗುತ್ತೆ. ಲ್ಯಾಂಡ್ ಮಾಫಿಯಾ ದಾಳಿ ಆಗುತ್ತೆ. ಇದೇ ರೀತಿ ನಾಲ್ಕು ಕಡೆಯಿಂದ ದಾಳಿ ಮಾಡಿ ಆ ಪ್ರಕೃತಿ ಮಾತೆ ತನ್ನ ಪಾಡಿಗೆ ತಾನು ಖುಷಿಯಾಗಿ ನಗುನಗುತ್ತಾ ಆರಾಮಾಗಿದ್ದಂತಹ ಪ್ರಕೃತಿ ಮಾತೆಯ ಮೇಲೆ ಆ ನಾಲ್ಕು ಜನ ಸೇರಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅರ್ಥ ಅಂತಂದ್ರೆ, ಪ್ರಕೃತಿಯ ಮಾತೆಯ ಮೇಲೆ ನಾಲ್ಕು ಜನ ಮೈಂಡ್ ಮ್ಯಾಫಿಯವರು, ಅರಣ್ಯ ನಾಶ ಮಾಡುವಂಥವ್ರು, ಈ ರಿಯಲ್ ಎಸ್ಟೇಟ್ ಅವರು, ಇವರೆಲ್ಲರೂ ಸಹ ಎಲ್ಲರೂ ಸಹ ಅತ್ಯಾಚಾರ ಮಾಡಿ ಬಿಟ್ಟು ಹೋಗ್ತಾರೆ. ಆ ಪ್ರಕೃತಿ ಮಾತೆ ಗರ್ಭಿಣಿ ಆಗ್ತಾಳೆ, ಗರ್ಭಿಣಿ ಆಗ್ತಾಳೆ, ಎರಡು ಮಕ್ಕಳನ್ನ ಜನ್ಮ ಕೊಡ್ತಾಳೆ. ಒಬ್ಬ ಜ್ಯೋತಿಷಿ ಹೇಳ್ತಾನೆ, ಈ ಟೈಮ್ಗೆ ಈ ಮಗು ಹುಟ್ಟಬೇಕು ಅಂತ. ಆಗ ಹುಟ್ಟುವಂತಹ ಎರಡು ಮಕ್ಕಳು ಸತ್ಯ ಮತ್ತು ಕಲ್ಕಿ. ಇದು ಯು ಐ ಸಿನಿಮಾದಲ್ಲಿ ಬರುವಂತಹ ಕಥಾವಸ್ತು ಅಂತ ಹೇಳ್ಬೋದು, ವಾಸ್ತವ ಸ್ಥಿತಿ ಅಂತ ಹೇಳ್ಬೋದು. ಪ್ರಕೃತಿ ಮಾತೆಯನ್ನ ನಾವು ಮನುಷ್ಯರು ಯಾವ ರೀತಿ ಹಾಳು ಮಾಡ್ತಾ ಇದ್ದೀವಿ ಅನ್ನೋದನ್ನ ಉಪೇಂದ್ರ ಯು ಐ ಸಿನಿಮಾದಲ್ಲಿ ತೋರಿಸ್ತಾ ಇರುವಂತದ್ದು.
ಒಬ್ಬ ಜ್ಯೋತಿಷಿ ಯಾವ ರೀತಿ ಇಡೀ ವ್ಯವಸ್ಥೆಯನ್ನ ಬಳಸ್ಕೊಳ್ತಾ ಇದ್ದಾನೆ, ಒಬ್ಬ ಪಿಟ್ ಪಾಕೆಟರ್ ಪಿಟ್ ಪಾಕೆಟ್ ಮಾಡ್ತಾ ಇದ್ದಂಥವನು ಹಂತ ಹಂತವಾಗಿ ಯಾವ ರೀತಿ ಒಬ್ಬ ರಾಜಕಾರಣಿ ಎಂ ಎಲ್ ಎ ಆಗಿ ಮಿನಿಸ್ಟರ್ ಆಗಿ ಯಾವ ರೀತಿ ಮಹಾರಾಜನಾಗ್ತಾನೆ, ಸೆಂಟ್ರಲ್ವರೆಗೂ ಹೋಗೋದಕ್ಕೆ ಏನೇನು ಪ್ಲಾನ್ ಮಾಡ್ತಾನೆ, ಆ ರಾಜಕಾರಣಿಯ ವೀಕ್ನೆಸ್ ಏನು, ಹೆಣ್ಣು ಹೆಂಡ ಇದರ ಚಟಕ್ಕೆ ಬಿದ್ದಂಥವನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಜನ ಅನ್ನೋದನ್ನೂ ಸಹ ಉಪೇಂದ್ರ ತೋರಿಸಿದ್ದಾರೆ. ಇಲ್ಲಿ ಜನರಿಗೆ ಒಂದಷ್ಟು ಡೈಲಾಗ್ಸ್ ಇದ್ದಾವೆ. ಜನರಿಗೆ ಹೊಟ್ಟೆಗೆ ಊಟ ಇಲ್ದ ಹೋದ್ರೂ ಪರವಾಗಿಲ್ಲ, ತಲೆಗೆ ಊಟ ಬೇಕು, ತಲೆಗೆ ಬೇರೆಲ್ಲ ಯೋಚನೆಗಳು ಬೇಕು, ಬೇರೆಲ್ಲ ವಿಚಾರಗಳ ಬಗ್ಗೆ ಅವರು ವಿಚಾರ ಮಾಡಬೇಕು, ಅವರಿಗೆ ತಲೆಗೆ ಯೋಚನೆ ಮಾಡಬೇಕು. ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ತನ್ನ ಬಗ್ಗೆ ತಾವು ಯೋಚನೆ ಮಾಡಲ್ಲ, ದೇಶದ ಬಗ್ಗೆ ಯೋಚನೆ ಮಾಡಲ್ಲ. ಅದಕ್ಕೆ ಈ ದೇಶ ಈ ರೀತಿ ಇದೆ, ಅದಕ್ಕೆ ಈ ರೀತಿ ಇದೆ ಅನ್ನೋ ವಿಚಾರವನ್ನ ಉಪೇಂದ್ರ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಸಿನಿಮಾವಾಗಿ ನೋಡುವಂಥದ್ದಲ್ಲ, ಇದು ವಾಸ್ತವ ಸ್ಥಿತಿ. ಇಲ್ಲಿ ಏನು ಜನ ಯಾವ ರೀತಿ ಬದಲಾವಣೆ ಆಗ್ತಾ ಇದ್ದಾರೆ, twenty four into seven mobile ಹಿಡ್ಕೊಂಡು ತಮ್ಮ ಸಮಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಇದರ ಬಗ್ಗೆ ಉಪೇಂದ್ರ ಹೇಳಿರುವಂಥದ್ದು. ಜಾತಿ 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 ಹೆಸರಿನಲ್ಲಿ ಆ ಜಾತಿ ಈ ಜಾತಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಜಾತಿ ಇದೆ, ಎರಡು ಸಾವಿರದ ನಲವತ್ತೈದರಲ್ಲೂ ಜಾತಿ ಇರುತ್ತೆ. ಅದು ಎಂತಹ ವಿಚಾರ ಅಂತಂದ್ರೆ, ಮೈ ಮೇಲೆ ಬಟ್ಟೆ ಇಲ್ಲದ ಪುಟಗೋಸಿ ಇದ್ರೂ ಸಹ ಜಾತಿಯನ್ನು ಪಡೆದಂತಹ ಜನರು ಮುಂದೆನೂ ಇರ್ತಾರೆ, ಇವತ್ತು ಇದ್ದಾರೆ. ಇದು ವಾಸ್ತವ ಸತ್ಯ ಕೂಡ. ಇವತ್ತೇನು ಬೆಳಗಾವಿ ಅಧಿವೇಶನದಲ್ಲಿ ನಡೀತಲ್ಲ, ಮಹಿಳೆ ಮೇಲೆ ಏನೋ ಒಂದು ವಿಚಾರವನ್ನ ಹೇಳಿದ್ರು ಅಂತೇಳಿ ಗೂಂಡಾವರ್ತನೆ ಆಯ್ತು, ನಾಟಕಗಳನ್ನ ಮಾಡಿದ್ರು, ಅವರ ಬೆಂಬಲಿಗರು ಬಂದ್ರು, ಸಮಯವನ್ನ ವೇಸ್ಟ್ ಮಾಡಿದ್ರು, ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಅವರು ನಾಟಕ ಮಾಡ್ಕೊಂಡ್ರು, ಕೂಗಾಡಿದ್ರು, ಹರ್ಚಾಡಿದ್ರು. ಇದಕ್ಕೆಲ್ಲ ಸಾಥ್ ಕೊಟ್ಟಂತವ್ರು ಯಾರಪ್ಪ ಅಂತಂದ್ರೆ ಈ ರಾಜ್ಯದ ಪ್ರಜೆಗಳು. ಈ ಚಿಕ್ಕಮಗಳೂರಿನಲ್ಲಿ ಏನ್ ಬಂದ್ ಮಾಡಿದ್ರಲ್ಲ, ಈ ರಾಜಕೀಯ ಪಕ್ಷಗಳು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಇಲ್ಲಿ ಹೋಗಿ ಬೇಲ್ ಸಿಕ್ತು ಅಂತೇಳಿ ವಿಜಯ ವಿಜಯೋತ್ಸವ ಆಚರಣೆ ಮಾಡಿದ್ರಲ್ಲ, ಈ ಎಲ್ಲ ಅಂಶಗಳು ಸಹ ಯು ಐ ಸಿನಿಮಾದಲ್ಲಿ ಹೇಳಿರುವಂತದಕ್ಕೆ. ನೀವು ಸಪ್ತ ಪ್ರಜೆಗಳು, ಕಾಲಾಳುಗಳು, ನೀವು ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಕಾಲಾಳುಗಳು, ನೀವು ಬದಲಾವಣೆ ಆಗಬೇಕು ಅಂತೇಳಿ ಅವರು ಕಲ್ಕಿ ಅವತಾರ ಹೇಳಿರೋದು. ಇಲ್ಲಿ ವ್ಯವಸ್ಥೆ ಹಾಳಾಗ್ಬೋದು. ಒಬ್ಬ ಕಾಂಟ್ರಾಕ್ಟ್ ಒಬ್ಬ ರಾಜಕಾರಣಿ ಕಾಂಟ್ರಾಕ್ಟ್ ಮಾಡಿಸೋದ್ರಿಂದ ಜನರ ಹಣವನ್ನ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾನೆ, ಅದನ್ನ ಜನ ಯಾರು ಪ್ರಶ್ನೆ ಮಾಡೋದಿಲ್ಲ. ಇದನ್ನೂ ಸಹ ಯು ಐ ಸಿನಿಮಾದಲ್ಲಿ ಹೇಳ್ತಿರುವಂಥದ್ದು. ಪ್ರತಿಯೊಂದು ವಿಚಾರ ವಾಸನೆ ಬರ್ತಾ ಇದೆ, ತಮ್ಮ ರಸ್ತೆಯ ತಮ್ಮ ಗಲ್ಲಿನಲ್ಲಿ ಚರಂಡಿ ವಾಸನೆ ಬರ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ, ಆ ವಾಸನೆಯನ್ನೇ ಸಹಿಸಿಕೊಂಡು ವಾಸನೆ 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 ಅಂತ ಸಹಿಸಿಕೊಂಡು ಅದರಲ್ಲೇ ವಾಸ ಮಾಡ್ತಾ ಇರುವಂತಹ ಪ್ರಜೆ ಈ ವಾಸನೆ ಯಾಕೆ ಬರ್ತಾ ಇದೆ, ಇಲ್ಲಿ ವೈಫಲ್ಯ ಯಾರದ್ದು, ಇದನ್ನ ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರೆ ಅವ ಸತ್ತ ಪ್ರಜೆ, ಅವ ರಾಜಕೀಯ ಪಕ್ಷಗಳ ಕಾಲಾಳುಗಳು, ಹಣಕ್ಕೋಸ್ಕರವಾಗಿ ಮಾರಾಟ ಆಗ್ತಾ ಇರುವಂಥದ್ದು ಎಲ್ಲವನ್ನೂ ಸಹ ಬಿಡಿ ಬಿಡಿಯಾಗಿ ಯು ಐ ಸಿನಿಮಾದಲ್ಲಿ ತೋರಿಸಿರುವಂತಹ ಉಪೇಂದ್ರ ನಿಜಕ್ಕೂ ಬಹಳ ತಲೆ ಉಪಯೋಗಿಸಿದ್ದಾರೆ. ಬಹಳ ತಲೆ ಉಪಯೋಗಿಸಿದ್ರೆ ನೀವು ಡಿಕೋಡ್ ಮಾಡ್ಕೊಳ್ಳಿ, ನೀವು ಫೋಕಸ್ ಮಾಡ್ಕೊಳ್ಳಿ, ಇದರಲ್ಲಿ ನೀವು ಒಬ್ಬರು ಅಂತೇಳಿ. ಆ ತಪ್ಪನ್ನ ತಿಳಿಯುವ ತಿಳಿಯುವಂತಹ ಒಬ್ಬ ಪ್ರೇಕ್ಷಕ, ಒಬ್ಬ ವೀಕ್ಷಕ ಆ ತಪ್ಪಿನಲ್ಲಿ ತಾನೂ ಭಾಗಿ, ನಾನೂ ಭಾಗಿ, ಉಪೇಂದ್ರನೂ ಭಾಗಿ, ಈ ಮಾಧ್ಯಮಗಳು ಭಾಗಿ, ಎಲ್ಲವೂ ಸಹ ಭಾಗಿ. ಈ ಮೀಡಿಯಾದಲ್ಲಿ ಕೂತ್ಕೊಂಡು ಏನು ಪ್ಯಾನೆಲ್ ಡಿಸ್ಕಷನ್ ಮಾಡ್ತಾರಲ್ಲ, ಆ ಡಿಸ್ಕಷನ್ ಬಗ್ಗೆನೂ ತೋರಿಸಿದ್ದಾರೆ, ಪತ್ರಿಕೆಗಳ ಬಗ್ಗೆನೂ ತೋರಿಸಿದ್ದಾರೆ, ಈ ಮಾಧ್ಯಮಗಳು ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾವೆ ಅನ್ನೋದನ್ನು ತೋರಿಸಿದ್ದಾರೆ, ಮಾಧ್ಯಮಗಳ ಜವಾಬ್ದಾರಿಗಳನ್ನ ತೋರಿಸಿದ್ದಾರೆ. Breaking news, breaking news, breaking news ಅಂತೇಳಿ ಇಡೀ ದೇಶದ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇರುವಂತಹ ಈ ಪೇಯ್ಡ್ ಮೀಡಿಯಾಗಳ ಬಗ್ಗೆನೂ ಹೇಳಿದ್ದಾರೆ. ನಿಜಕ್ಕೂ ಯು ಐ ಸಿನಿಮಾವನ್ನ ನೀವು ಆರಂಭದಿಂದ ಕೊನೆಯವರೆಗೂ ಕರೆಕ್ಟಾಗಿ ಕುತ್ಕೊಂಡು ನೀವು ನೋಡಿದ್ರೆ ಅದರಲ್ಲಿ ಪಾತ್ರಧಾರಿಗಳು ನಾವು ಸಹ. ಯು ಐ ಸಿನಿಮಾದಲ್ಲಿ ಹೆಚ್ಚು ಪಾತ್ರಧಾರಿಗಳಿಲ್ಲ, ಮೇನ್ ಮೇನ್. ಆದರೆ ಯು ಐ ಸಿನಿಮಾದಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳು. ಇಂಡೈರೆಕ್ಟಾಗಿ ನೋಡೋಕ್ ಹೋದ್ರೆ, ಡೈರೆಕ್ಟಾಗಿ ನೋಡೋಕ್ ಹೋದ್ರೆ ಎಲ್ಲರೂ ಸಹ ನಾವು ಪಾತ್ರಧಾರಿಗಳು. ನಾವು ಮನರಂಜನೆಗೆ ಸಿನಿಮಾಗಳು ಬರ್ತವೆ, ಮನರಂಜನೆಗಳಿಗೆ ಸಿನಿಮಾ. ಆಕ್ಚುಲಿ ಈ ಸಿನಿಮಾ ಕಲ್ಕಿ ಅನ್ನೋ ಹೆಸರಿನಲ್ಲಿ ಸುಮಾರು ವರ್ಷಗಳ ಹಿಂದೆ ಉಪೇಂದ್ರ ಅನೌನ್ಸ್ ಮಾಡಿದ್ರು. ಚಿತ್ರದ ಹೆಸರು ಕಲ್ಕಿ ಅಂತೇಳಿ ಇದೇ ಅವತಾರದಲ್ಲಿ ಮಾಡಿದ್ರು. ಅದಾದ ನಂತರ ಅವರು ಬದಲಾವಣೆ ಟೈಮ್ ಆಗ್ತಾ ಇದ್ದಂಗೆ ಯು ಐ ಅಂತ ಹೇಳಿದ್ರು. ಬಹಳಷ್ಟು ಅರ್ಥಪೂರ್ಣವಾಗಿದೆ. ಆದರೆ ಅರ್ಥ ಮಾಡ್ಕೊಳ್ಬೇಕಾದಂಥವ್ರು ಅರ್ಥ ಮಾಡ್ಕೊಂಡ್ರೆ ಈ ದೇಶದ ವ್ಯವಸ್ಥೆ ಬದಲಾವಣೆ ಮಾಡಬೇಕಾಗಿರುವಂಥದ್ದು ಈ ದೇಶದ ಪ್ರಜೆಗಳು. ಒಂದು ಸಿನಿಮಾ ಯಾವ ರೀತಿ ಮೆಸೇಜ್ ಕೊಡಬೇಕು, ಇದರಲ್ಲಿ ಸಾಂಗ್ಸ್ ಇದ್ದಾವೆ, ಇದರಲ್ಲಿ ಸಾಂಗ್ಸ್ ಇದ್ದಾವೆ. ಮೊಬೈಲ್ ಗೀಳಿಗೆ ಬಿಚ್ಚ ಬಿದ್ದಂತಹ ಜನರು ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತೇಳಿ ಏನು ಒಂದು ಸಾಂಗ್ ಬರುತ್ತಲ್ಲ, ಈ ಮೊಬೈಲ್ ಗೀಳಿಗೆ ಬಿಡ್ತಿರೋದ್ರ ಬಗ್ಗೆ ಹೇಳಿದ್ರು. ನಂದು ಚಿಕ್ಕದು, ನಂದು ದೊಡ್ಡದು, ಅದು ಡಬಲ್ ಮೀನಿಂಗ್ ತರ ಕೇಳಿಸಿದ್ರು ಸಹ ಅವನು ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ನಿಮ್ಮ ಮೆದುಳು ಚಿಕ್ಕದು, ನನ್ನ ಮೆದುಳು ದೊಡ್ಡದು, ನಾವು ಯೋಚನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಆ ಎರಡು ಹಾಡುಗಳನ್ನ ಸೇರಿಸಿರುವಂಥದ್ದು. ನಿಜಕ್ಕೂ ಆ ಪ್ರಕೃತಿಯ ಮಾತೆಯ ಮೇಲೆ ನಡೆದಂತಹ ಆ ದೌರ್ಜನ್ಯ, ಕೊನೆಗೆ ಆ ಪ್ರಕೃತಿ ಮಾತೆ ತನ್ನ ತಾಯಿಯನ್ನ ಜೊತೆಯಲ್ಲೇ ಇಟ್ಕೊಂಡು ಜೊತೆಯಲ್ಲೇ ಇಟ್ಕೊಂಡು ಇದನ್ನ ನಾನು ಬದಲಾವಣೆ ಮಾಡ್ತೀನಿ ಅಂತೇಳಿ ಜೊತೆಯಲ್ಲೇ ಇಟ್ಕೊಂಡು ಕಲ್ಕಿ ಪಾತ್ರಧಾರಿ ಉಪೇಂದ್ರ ಜೊತೆಯಲ್ಲೇ ಇಟ್ಕೊಂಡು ಬದಲಾವಣೆ ಇದಾಗುತ್ತೆ, ಬದಲಾವಣೆ ಅದಾಗುತ್ತೆ ಅಂತ ತೋರಿಸ್ಕೊಂಡು ಬರ್ತಾ ಇರುವಂಥದ್ದು. ಕೊನೆಗೆ ಉಪೇಂದ್ರ ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದಾರೆ. ಬದಲಾವಣೆ ಆಗುತ್ತಾ, ಬದಲಾವಣೆ ಈ ದೇಶದ ಜನ ಬದಲಾವಣೆ ಮಾಡ್ಕೊಳ್ತಾರ, ಅಥವಾ ಲಕ್ಷ ಉಪೇಂದ್ರರವ್ರು ಬಂದು ಹೇಳಿದ್ರು ಸಹ ಬದಲಾವಣೆ ಆಗುತ್ತಾ ಅಂತ ಈ ಕ ಸಿನಿಮಾದಲ್ಲಿರುವಂತಹ ಒಂದು ಕಥಾ ಸಾರಾಂಶ ಅಂತ ಹೇಳ್ಬೋದು. ಇದರಲ್ಲಿ ಪ್ರಜಾಕೀಯದ ಕಾನ್ಸೆಪ್ಟು ಹೇಳಿದ್ದಾರೆ. ಈ ವಿಧಾನಸೌಧದ ರೀತಿಯಲ್ಲಿ ಬೇರೆ ಒಂದು ಕಟ್ಟಡವನ್ನು ತೋರಿಸಿ ಈ ಕಟ್ಟಡದ ಒಳಗೆ ಒಬ್ಬ ಕಾರ್ಮಿಕ ಬರಬೇಕು, ಒಬ್ಬ ರಾಜಕಾರಣಿ ಬರಬಾರ್ದು, ಒಬ್ಬ ಕಾರ್ಮಿಕ ಬರಬೇಕು, ಕೆಲಸ ಕೊಡಬೇಕು ಅನ್ನೋದನ್ನ ಪ್ರಜಾಕೀಯದ ಒಂದು ಕಾನ್ಸೆಪ್ಟ್ ಅನ್ನು ಸಹ ಆ ಸಿನಿಮಾದಲ್ಲಿ ತೋರಿಸಿರುವಂಥದ್ದು. ನಿಜಕ್ಕೂ ಯು ಐ ಸಿನಿಮಾ ಯೋಚನೆ ಮಾಡುವಂಥವರಿಗೆ ಒಳ್ಳೆಯ ಯೋಚನಾ ಒಂದು ಕಥಾವಸ್ತುವನ್ನು ಕೊಟ್ಟಿದ್ದಾರೆ. ಇದು ವಾಸ್ತವ ಸಂಗತಿ. ಜಾತಿ, ಧರ್ಮ ಎಲ್ಲವನ್ನೂ ಇದೆ ಇದರಲ್ಲಿ, ಎಲ್ಲವೂ ಇದೆ. ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಎರಡು ಗಂಟೆ ನಲವತ್ತು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಸಿನಿಮಾ ಇದೆ. ಆ ಎರಡು ಗಂಟೆ ಇಪ್ಪತ್ತು ನಿಮಿಷ ಸಿನಿಮಾದಲ್ಲಿ ಮೊದಲಾರ್ಧ ಭಾಗದಲ್ಲಿ ಯಾರಿಗೂ ಅರ್ಥ ಆಗೋದಿಲ್ಲ. ಮೊದಲ ಐವತ್ತು ನಿಮಿಷದಲ್ಲಿ ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ, ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗೋದಿಲ್ಲ. ಒಂದು ರೀತಿಯಾಗಿ ಈ ತಮಿಳಿನ ಶಂಕರ್ ವಿಕ್ರಮ್ ನಟಿಸಿದಂಥ ಅನಿಯನ್ ಸಿನಿಮಾ, ಈ ಸಿನಿಮಾ ಒಂದು ಸ್ವಲ್ಪ ಅದಕ್ಕೆ ಹೋಲಿಕೆ ಆದರೂ ಸಹ ಉಪೇಂದ್ರ ತನ್ನದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಮತ್ತಷ್ಟು ರೀತಿಯಲ್ಲಿ ಸರಳವಾಗಿ ಹೇಳ್ಬೋದು ಅಂತ ನಾವು ಹೇಳ್ಬೋದು. ಈ ಇದೇ ಸಬ್ಜೆಕ್ಟನ್ನು ಸರಳವಾಗಿ ಹೇಳ್ಬೋದಾಗಿತ್ತು. ಆದರೆ ಕನ್ಫ್ಯೂಷನ್ ಮಾಡಿ ಜನರಿಗೆ ತಲೆಗೆ ಹುಳ ಬಿಡುವಂತಹ ಕೆಲಸ ಉಪೇಂದ್ರ ಯಾವತ್ತೂ ಮಾಡ್ಕೊಂಡ್ ಬಂದಿದ್ದಾರೆ. ಈ ವಿಚಾರದಲ್ಲಿ ಪ್ರತಿಯೊಬ್ಬರೂ ಸಹ, ಪ್ರತಿಯೊಬ್ಬ ವೀಕ್ಷಕ, ನಾನು ಒಬ್ಬ ಪ್ರಜೆ, ಈ ದೇಶದ ಪ್ರಜೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ನಾನು ಒಬ್ಬ ಪ್ರಜೆ ಅಂತ ಯೋಚನೆ ಮಾಡ್ಕೊಂಡು ಆ ಸಿನಿಮಾವನ್ನು ಕರೆಕ್ಟಾಗಿ ನೋಡಿ, ಡಿಕೋಡ್ ಮಾಡ್ಕೊಳ್ಳಿ, ಫೋಕಸ್ ಮಾಡ್ಕೊಳ್ಳಿ. ಆದರೆ ಅಪರಾಧಿಗಳು ಸತ್ತ ಪ್ರಜೆಗಳು ಬೇರೆ ಯಾರೂ ಅಲ್ಲ, ಸತ್ತ ಪ್ರಜೆಗಳು ನಾವೇ. ಆ ದೇಶವನ್ನು ಹಾಳು ಮಾಡ್ತಾ ಇರುವಂತಹ ಏನು ಅಪರಾಧಿಗಳು ಸಹ ನಾವೇ ಆಗ್ತೀವಿ. ಇಡೀ ಪ್ರಕೃತಿ ಮಾತೆಯನ್ನು ಹಾಳು ಮಾಡ್ತಾ ಇರೋರು ನಾವೇ ಆಗ್ತೀವಿ. ಈ ಜನರಾಜ ರಾಜಕಾರಣಿಗಳ ಕೈಯಾಳುಗಳು ಕಾಲಾಳುಗಳಾಗಿ ಅವರು ಕೊಡುವಂತಹ ಐನೂರು ಸಾವಿರ ರೂಪಾಯಿಗಳನ್ನು ಈಸ್ಕೊಂಡು ನಮ್ಮ ತನವನ್ನು ನಾವು ಮಾರ್ಕೊಳ್ತಾ ಇದೀವಲ್ಲ, ಆ ಅಪರಾಧಿ ಸ್ಥಾನದಲ್ಲಿ ನಿಂತಿರುವವರು ಪ್ರತಿಯೊಬ್ಬ ಪ್ರಜೆ. ನಿಜಕ್ಕೂ ಒಂದು ಒಳ್ಳೆಯ ಸಿನಿಮಾ ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಕೊಟ್ಟಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ತಲೆಗೆ ಬುದ್ಧಿ ಕೊಡಬೇಕು. ಪ್ರತಿಯೊಂದು ಸೀನನ್ನು ನಾವು ಕರೆಕ್ಟಾಗಿ ಡಿಕೋಡ್ ಮಾಡಿಕೊಂಡ್ರೆ, ನಾವು ಫೋಕಸ್ ಮಾಡಿ ನೋಡಿದಾಗ ಈ ಸಿನಿಮಾದ ಪಾತ್ರಧಾರಿ ನಮ್ಮ ತಪ್ಪುಗಳು ಏನು ಅಂತೇಳಿ ಯು ಐ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನೀನು ಮತ್ತು ನಾನು ಈ ಸಿನಿಮಾದ ಟೈಟಲು, ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತೇಳಿ ಮತ್ತೊಂದು ಟೈಟಲ್ಲು. ಈ ಎರಡೆರಡು ಕ್ಲೈಮ್ಯಾಕ್ಸ್ಗಳನ್ನು ಕೊಟ್ಟು ಉಪೇಂದ್ರ ಬಹಳ ಚೆನ್ನಾಗಿ ಜನರಿಗೆ, ಈ ಸತ್ತ ಪ್ರಜೆಗಳಿಗೆ, ಈ ತಲೆಯಲ್ಲಿ ಮೆದುಳಿಲ್ಲದಂತಹ ಪ್ರಜೆಗಳಿಗೆ ಯಾವ ರೀತಿ ಹೇಳಿ ಕನ್ಫ್ಯೂಷನ್ ಮಾಡಬೇಕು, ಕನ್ಫ್ಯೂಷನಲ್ಲಿ ಒಂದು ಮೆಸೇಜನ್ನು ಕೊಟ್ಟಿರುವಂತಹ ಯು ಎ ಸಿನಿಮಾ ಪ್ರತಿಯೊಬ್ಬರು ನೋಡಬೇಕಾದಂಥದ್ದು. ಯಾವ್ದ್ಯಾವುದೋ ಪುಷ್ಪ ಟು ಅಂತೆ ಮತ್ಯಾವುದೋ ಮತ್ಯಾವುದಕ್ಕೋ ಹಗಲು ರಾತ್ರಿ ನಿಂತ್ಕೊಂಡು ಹೌಸ್ಫುಲ್ ಮಾಡ್ಕೊಂಡು ನೋಡೋದಕ್ಕಿಂತ ಈ ಸಿನಿಮಾವನ್ನು ನೋಡಿ ಅಲ್ಲಿರುವಂಥ ವಿಚಾರವನ್ನು ಡಿಕೋಡ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಫೋಕಸ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಇದು ವ್ಯವಸ್ಥೆಯ ವಿರುದ್ಧ.
ಇದು ಏನು ಇವತ್ತಿನ ವ್ಯವಸ್ಥೆಯ ವಿರುದ್ಧ, ಜಾತಿ ಧರ್ಮದ ವಿರುದ್ಧ, ರಾಜಕಾರಣಿಗಳ ಕಾಲಾಳುಗಳಾಗಿ ಬದುಕಕ್ಕೆ ಹೋಗಬೇಡಿ, ಸ್ವತಂತ್ರವಾಗಿ ಸ್ವಾಭಿಮಾನಿಗಳಾಗಿ ಬದುಕಿ ಅಂತ ಹೇಳುವಂತಹ ಪ್ರಯತ್ನ ಈ ಯು ಐ ಸಿನಿಮಾದಲ್ಲಿ ಏನು ಉಪೇಂದ್ರ ಅವರು ಮಾಡಿದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದಂತಹ ಯೋಚನೆಗೆ ಹಚ್ಚುವಂತಹ ಒಂದು ಸಿನಿಮಾ ಈ ಯು ಐ ಸಿನಿಮಾ. ಈ ಸಿನಿಮಾವನ್ನ ಕೂಲಂಕುಷವಾಗಿ ನೋಡಿದಾಗ ನಮ್ಗೆ ಅನ್ಸೋದೇನು ಗೊತ್ತಾ? ಈ ತಪ್ಪುಗಳನ್ನು ನಾವೆಲ್ಲ ತಿಳ್ಕೊಂಡ್ಬಿಟ್ರೆ, ಮಾಧ್ಯಮದವರಾಗಲಿ ಎಲ್ಲರೂ ತಿಳ್ಕೊಂಡ್ಬಿಟ್ರೆ, ನಮ್ಮ ದೇಶ ಏನು ವಿಶ್ವಗುರು ವಿಶ್ವಗುರು ಅಂತೇಳಿ ಆಕಾಶ ತೋರಿಸ್ತಾ ಇದ್ದಾರಲ್ಲ, ಆಕಾಶ ತೋರಿಸ್ತಾ ಇದ್ದಾರಲ್ಲ, ಅದನ್ನ ಹೊರತುಪಡಿಸಿ ನಾವೆಲ್ಲ ಪ್ರಜೆಗಳು ಬದಲಾವಣೆ ಆದರೆ ತಂತಾನೇ ವಿಶ್ವಗುರು ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.